For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near
ನಮಸ್ಕಾರ, ನನ್ನ ಹೆಸರು ಬಾಬು ಅಂತ. ಮಾರಿಕುಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರುವ ಎಂ ಕೊತ್ತೂರು ಗ್ರಾಮದ ನಿವಾಸಿ ನಾನು. ಇವತ್ತು ನಾವು ಏನು ನೋಡ್ತಾ ಇದ್ದೀವಿ, ಇದು ಹೊಸದಾಗಿ ಲೇಔಟ್ ಆಗ್ತಾ ಇದೆ. ಶಿವಶಂಕರ್, ಮಾಲೀಕರಾದ ಶಿವಶಂಕರ್ ಅವರಿಗೆ ಸೇರಿರ್ತಕ್ಕಂಥ ಒಂದು ಲೇಔಟ್ ಇದು. ಈ ಲೇಔಟು ಈಗ ರೆಡಿ ಆಗಿದೆ, ಜನ ಬಂದು ತಗೋಬೋದು. ಯಾವುದೇ ರೀತಿ ಇದ್ರಿಗೆ ಲಿಟಿಗೇಷನ್ ಇಲ್ಲ, ಶುದ್ಧವಾಗಿದೆ. ನನ್ನ ಹತ್ರ ಡಾಕ್ಯುಮೆಂಟ್ಸ್ ಮಾತಾಡ್ತಾ ಇದೆ. ಮಾರಿಕುಪ್ಪ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಸೇರಿರೋ ಕಚೇರಿ ಪಕ್ಕದಲ್ಲೇ ಇರ್ತಕ್ಕಂಥ ಏನು ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಮಾರಿಕುಪ್ಪ ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನದಲ್ಲಿ ಹತ್ತಿರದಲ್ಲೇ ಒಂದು ಲೇಔಟ್ ನಿರ್ಮಾಣವಾಗ್ತಾ ಇದೆ. ಆದ್ದರಿಂದ ಎಲ್ಲ ಗ್ರಾಹಕರು ಬಂದು ತಗೋಬೋದು, ಶುದ್ಧವಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಈ ಕಡೆ ಮೇಯ್ನ್ ರಸ್ತೆ ಇದೆ, ಪಕ್ಕದಲ್ಲೇ ಮೇಯ್ನ್ ರಸ್ತೆ ಇದೆ. ನಿಮಗೆ ಸುಮಾರು ಒಂದು 2 ಎಕರೆ ಜಾಗದಲ್ಲಿ ಲೇಔಟ್ ನಡೀತಾ ಇದೆ. ಈಗೇನು ನಿರ್ಮಾಣ ಹಂತದಲ್ಲಿದೆ, ಎಲ್ಲ ರೆಡಿ ಆಗ್ತಾ ಇದೆ. ಅದರಿಂದ ನಿಮಗೆ ತೆಗೆದುಕೊಳ್ಳುವಂಥವ್ರು ಯಾವುದೇ ರೀತಿ ತೊಂದರೆ ಇಲ್ಲ. ನನ್ನ ಹತ್ರ ದಾಖಲಾತಿಗಳಿದೆ, KDA approval ಆಗಿದೆ. ಮತ್ತು ತಾಲೂಕು ಕಚೇರಿ ಅಂದರೆ ತಹಸೀಲ್ದಾರ್ ಅವ್ರ ಕಡೆಯಿಂದನೂ ಸಹ ನಮಗೆ ದಾಖಲಾತಿ ಸಿಕ್ಕಿದೆ. ಇದು ಬಂದು ಹಿಡುವಳಿ ಭೂಮಿ, ಯಾವುದೇ ರೀತಿ ಇನಾಮತಿ ಅಂತ ಹೇಳ್ತಾ ಇದ್ರು ಜನ, ಅದು ಸತ್ಯಕ್ಕೆ ದೂರವಾದ ಮಾತು. ಯಾಕಂದರೆ ದಾಖಲಾತಿಗಳು ಮಾತಾಡತ್ತೆ, ಯಾವತ್ತಿದ್ರೂ ದಾಖಲಾತಿಗಳು ಎಲ್ಲೋದ್ರೂ ಮಾತಾಡೋದು. RTI ಮುಖಾಂತರನೂ ಕೊಟ್ಟಿದ್ದಾರೆ, ಇದು ಹಿಡುವಳಿ ಭೂಮಿ ಅಂತ. ಏನೋ ಶಿವಶಂಕರ, ಮಾಲೀಕರಾದ ಶಿವಶಂಕರ್ಗೆ ಸೇರಿರೋದು ಇದು. ಇದು ಖಾಸಗಿ, ಇದು ಯಾವುದೇ ರೀತಿ ನಿಮಗೆ ಅನುಮಾನ ಬೇಡ, ಇದು ಖಾಸಗಿಗೆ ಸೇರಿರೋದು. ಧೈರ್ಯವಾಗಿ ತಗೋಬೋದು, ಯಾವುದೇ ರೀತಿ ನೀವು ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ, ಆರಾಮಾಗಿ ತಗೋಬೋದು. ಈ ಕಡೆ ನೋಡಿದ್ರೆ ನಾವು ಕುಪ್ಪಮ್ಮು ಮತ್ತು ಶಾಂತಿಪುರಂ ಸೇರುವಂಥ ಒಂದು ರಸ್ತೆಯನ್ನು ಸಂಪರ್ಕವನ್ನು ಕಲ್ಪಿಸುತ್ತೆ. ತುಂಬ ಅದ್ಭುತವಾಗಿದೆ. ಎಲ್ಲ ಕಡೆ ನೋಡಿದ್ರೂ ಹಳ್ಳಿ ಹಳ್ಳಿ ಜಾಗ, ಹಳ್ಳಿ ಸೊಗಡಿನ ಜೀವನದಲ್ಲಿ ತಾವು ಜೀವನ ಮಾಡ್ಬೋದು ಅಂತ ಒಂದು ಲೇಔಟ್ ಆಗಿರೋದ್ರಿಂದ ಈಗೇನು ನೋಡು ಕಾಂಕ್ರೀಟ್ ಎಲ್ಲ ಹಾಕಿ CC ರಸ್ತೆಗಳೆಲ್ಲ ನಿರ್ಮಾಣ ಆಗ್ತಾ ಇದೆ. KDA ನಿಯಮದಂತೆ, ನಿಯಮ ಪ್ರಕಾರದಂತೆ ನಿರ್ಮಾಣವಾಗ್ತಾ ಇದೆ. ಈಗಾಗಲೇ ಗ್ರಾಮಸ್ಥರು ತಗೊಂಡಿದ್ದಾರೆ. ಇದರಲ್ಲಿ ಮಾಜಿ ಸೈನಿಕರಾದಂಥ ಮುನಿರತ್ನಂ ಅವರು ಸಹ ಅವರು ಪ್ರಪ್ರಥಮವಾಗಿ ವಿಶ್ವಾಸ ಇಟ್ಟು ತಗೊಂಡಿದ್ದಾರೆ. ಇನ್ನೇನು ಅವರು ನಿರ್ಮಾಣ ಮಾಡಿದೆ, ಕನ್ಸ್ಟ್ರಕ್ಷನ್ನು ನಡೀತಾ ಇದೆ. ಇನ್ನೇನು ಅವರು ಶುರು ಮಾಡ್ತಾರೆ. ಪ್ರಪ್ರಥಮವಾಗಿ ಮಾಜಿ ಸೈನಿಕರಿಗೆ ಶಿವಶಂಕರ್ ಅವರು ಮಾರಾಟ ಮಾಡಿದ್ದಾರೆ, ತಗೊಂಡಿದ್ದಾರೆ.
ಅದೇ ಪ್ರಕಾರ ಅವ್ರಿಗೂ ರಿಜಿಸ್ಟ್ರು ಆಗಿದೆ. ಹಾಗಾಗಿ ಎಲ್ಲರೂ ಬಂದು ಧೈರ್ಯವಾಗಿ ತಗೋಬಹುದು. ತುಂಬಾ ಅದ್ಭುತವಾಗಿ ಚೆನ್ನಾಗಿದೆ. ಎಲ್ಲ ಕಡೆ ಸುತ್ತಮುತ್ತ ನೀವು ನೋಡ್ಬೋದು. ಈ ಕಡೆ ಗ್ರಾಮ ಮಾರಿಕುಪ್ಪ ಗ್ರಾಮ, ಮೈನ್ ರಸ್ತೆಯಲ್ಲೇ ನಿಮಗೆ ಲೇಔಟ್ ನಿರ್ಮಾಣ ಆಗ್ತಾ ಇದೆ. ಕುಡಿಯೋಕ್ಕೆ ನೀರು ತೊಂದರೆ ಇಲ್ಲ. ಮೊದಲಿಂದಾನು ಇಡೀ KGFಗೆ ಸಪ್ಲೈ ಆಗ್ತಾ ಇರೋದು ಬಾಣಗಿರಿ ವಾಟರ್ ಅಂತ. ಅಂದರೆ ಹಳ್ಳಿಯಿಂದಾನೇ ನಾವು ಬರ್ತಾ ಇರೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಪಕ್ಕದಲ್ಲೇ ಶುದ್ಧ ನೀರಿನ ಘಟಕ ಇದೆ. ಅದೇ ರೀತಿ ಎಲ್ಲ ರೀತಿಯಾದಂಥ ಸೌಲಭ್ಯಗಳು ನಿಮಗಿದೆ, ಪಡ್ಕೋಬೋದು, ಅಂಥದ್ದೇನು ತೊಂದರೆ ಇಲ್ಲ. ಸುತ್ತಲೂ ನಿಮಗೆ ಎಲ್ಲಿ ನೋಡಿದ್ರೂ ಶಿವಶಂಕರ್ಗೆ ಅವರು ಸೇರಿರ್ತಕ್ಕಂಥ ಒಂದು ರಸ್ತೆ, ಅಂದರೆ ಸರ್ಕಾರಕ್ಕೆ ಇವರೇ ಬಿಟ್ಕೊಟ್ಟಿದ್ದಾರೆ ಜನಕ್ಕೆ ಅನುಕೂಲ ಆಗಲಿ ಅಂತ. ಈ ಕಡೆ ಶಿವನ ದೇವಸ್ಥಾನ ಇದೆ, ಈ ಕಡೆ ಉದ್ದಣ್ಣಮ್ಮ ದೇವಸ್ಥಾನ ಇದೆ. ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಗ್ರಾಮ ಮಾರಿಕುಪ್ಪ ಅಂದ್ರೇ ಹೆಸರುವಾಸಿಯಾಗಿದೆ. ಅಂತ ಒಂದು ಗ್ರಾಮದಲ್ಲಿ ನಿರ್ಮಾಣವಾಗ್ತಾ ಇರೋದು ನಮಗಂತ ಸಂತೋಷ. ಎಲ್ಲರೂ ಮುಂದೆ ಬಂದು ತಗೋಬಹುದು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಮತ್ತೊಂದು ಇನ್ನೊಂದು ಅವರು ಹೃದಯವಂತಿಕೆಯನ್ನು ಮಾನವೀಯತೆಯನ್ನು ಮೆರೆದಿದ್ದಾರೆ ಗ್ರಾಮಕ್ಕೆ ಮಾಲೀಕರಾದಂಥ ಶಿವಶಂಕರ್ ಅವರು. ತಾವು ನೋಡ್ಬೋದು, ಇಲ್ಲೇ ಪಕ್ಕದಲ್ಲೇ ಒಂದು ಶುದ್ಧ ನೀರಿನ ಘಟಕ ಗ್ರಾಮಕ್ಕೆ ಬೇಕು ಅಂತ ಕೇಳಿಕೊಂಡಾಗ ಅವರು ಫ್ರೀಯಾಗಿ ಶುದ್ಧ ನೀರಿನ ಘಟಕವನ್ನು ಸರ್ಕಾರಕ್ಕೆ ಕೊಟ್ಬಿಟ್ಟಿದ್ದಾರೆ, ಬರೆದು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಸೈನಿಕರಾದಂಥ ಮುನಿರತ್ನಮ್ ಅವ್ರಿಗೂ ಯಾರೋ ಬಂದು ಅವ್ರಿಗಾಗದೇ ಇರೋರು ಬಂದು ಮಿಸ್ಗೈಡ್ ಮಾಡಿದ್ದಾರೆ, ನೀವು ತಗೋಬೇಡಿ ಹಾಗೆ ಹೀಗೆ ಅಂತ. ನಾನು ಪರಿಶೀಲನೆ ಮಾಡಿದಾಗ ದಾಖಲೆಗಳ ಪ್ರಕಾರ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ವಿವಾದ ಇಲ್ಲ, ತಗೊಂಡಿದ್ದಾರೆ. ಆದಾಗ ಈ ಹಿಂದೆ ಇನ್ನು ಯಾರೋ ಗೊತ್ತಿಲ್ಲದೆ ಇರೋರೆಲ್ಲ ತಲೆಬುಡ ಇಲ್ಲವರೆಲ್ಲ ಬಂದು ಅಪ್ಲೋಡ್ ಮಾಡಿದ್ರು ಯಾವುದೋ ಒಂದು ವಿಡಿಯೋ, ಅದಕ್ಕೆ ಸತ್ಯಕ್ಕೆ ದೂರವಾದ್ದು. ಅವರು ತಗೊಂಡಿದ್ದಾರೆ, ಅವ್ರಿಗೆ ಮಿಸ್ಗೈಡ್ ಮಾಡಿದ್ದಾರೆ, ಅವ್ರಿಗೆ ಗೊತ್ತಿರಲಿಲ್ಲ. ಈಗ ದಾಖಲಾತಿಗಳೆಲ್ಲ ನಾವು ಪರಿಶೀಲನೆ ಮಾಡಿದಾಗ ಯಾವುದೇ ರೀತಿ ತೊಂದರೆ ಇಲ್ಲ, ಕಾನೂನು ಪ್ರಕಾರವಾಗಿ ನಿಯಮ ಅನುಸಾರವಾಗಿ ಏನು ಲೇಔಟ್ ನಿರ್ಮಾಣವಾಗ್ತಾ ಇದೆ. ಧೈರ್ಯವಾಗಿ ಮುಂದೆ ಬಂದು ತಗೋಬೋದು ಅಂತ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಮಾರಿಕುಪ್ಪ ವಿಲೇಜ್ ಎಕ್ಸ್ ಆರ್ಮಿ. ನಮಗೂ ಬಂದು ರಾಜೇಂದ್ರ ಬಂದು ಮಿಸ್ಗೈಡ್ ಮಾಡಿ ನ್ಯೂಸ್ ಮಾಡ್ಕೊಂಡು ಹೋಗಿ ಅವ್ರ ಪಾಪ ಲೇಔಟು ಎಲ್ಲ ಮಾಡಿಕೊಟ್ಟು ಎಲ್ಲ ಕಡೆ ಎಲ್ಲ ಅಪ್ರೂವಲ್ ಮಾಡಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮಾಡಿದ ಮೇಲೆ ನನಗೆ ಸ್ವಲ್ಪ ಧೈರ್ಯ ಬಂದು ಇದು ಮಾಡಿ ಓಕೆ ಅಂತ ಹೇಳಿದ್ದೀನಿ. ಓಕೆ ಅಂತ ಹೇಳಿದ್ಮೇಲೆ ನನಗೂ ಸ್ವಲ್ಪ ಧೈರ್ಯ ಬಂತು. ಅವ್ರ ಮನೆ ಇವಾಗ ಕಟ್ಟು ಅಂತ ಹೇಳಿದ್ದಾರೆ. ನಾನು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಏನು ಅಬ್ಜೆಕ್ಷನ್ ಏನೂ ಇಲ್ಲ. ಅವರು ಸುಮ್ಮನೆ ನಮ್ಮ ಮಿಸ್ಗೈಡ್ ಮಾಡಿಬಿಟ್ಟು ಏನೋ ರಾಜೇಂದ್ರ ಅವ್ರಿಗೆ ಏನು ಗಲಾಟೆ ಇತ್ತು ಏನೋ ಗೊತ್ತಿಲ್ಲ. ನಮ್ಗೆ ದೇವರ ದಯದಿಂದ ನಮ್ಗೆ ಏನು ವಿಷಯನೇ ಗೊತ್ತಿಲ್ಲ, ಬಂದು ಯಾಮಾರಿಸ್ಬಿಟ್ಟು ಇದು ಮಾಡ್ಕೊಂಡು ಹೋಗ್ಬಿಟ್ರು, ಲೂಸ್ ಮಾಡ್ಕೊಂಡು ಇದು ಮಾಡಿದ್ದಾರೆ. ಎಲ್ಲ ತೆಗಿಬೋದು ಇವಾಗ, ಎಲ್ಲ ತೆಗಿಬೋದು. ಪಾಣಿ ಪಟ್ಟ ಎಲ್ಲ ರೆಡಿ ಮಾಡಿದ್ದಾರೆ. ಅಪ್ರೂವಲ್ KD approval ಆಗಿದೆ, ಎಲ್ಲ ಆಗಿದೆ. ನಮ್ಮ ಪಂಚಾಯತಿಯಲ್ಲಿನೂ ಓಕೆ ಹೇಳಿದ್ದಾರೆ.
ಯಾವ?